ಈ ಶತಮಾನದ ಅಲ್ಲಮ ಹೇಗಿದ್ದ ಅನ್ನೋದನ್ನ ಎಲ್ಲರೂ ಕಣ್ಣು ತುಂಬ ತುಂಬಿಕೊಂಡಿವಿ, ಕಿವಿ ತುಂಬ ತುಂಬಿಕೊಂಡಿವಿ. ಮನಸ್ಸಿನಾಗ ಮಾತುಗಳು, ಅವ್ರ ಚಿತ್ರಗಳು, ಅವ್ರ ನಡೆನುಡಿಗಳು ನಮಗೆಲ್ಲರ ಹೃದಯದೊಳಗೆ ತುಂಬಿಕೊಂಡವು. ನಾವೇನಾರ ಹೇಳಾಕತ್ತಿದೀವಿ ಅಂದ ಕೂಡಲೇ ನಿಮಗೂ ಅನ್ನಿಸ್ತೈತಿ, ನಮಗೂ ಹಿಂಗಿಂಗಾಗಿತ್ತು, ನಾವು ಇದನ್ನ ನೋಡೀವಿ, ನಾವು ಇದನ್ನ ಕೇಳೀವಿ ಅಂತ ನಿಮಗೂ ಎಲ್ಲ ನೆನಪಾಗಕ್ಕೆ ಶುರು ಆಕೈತಿ. ನೀವು ಬಂದು ಅಂದ್ರೆ ಅಂದ್ರೆ ನಮಗೊಂದು ಐದು ನಿಮಿಷ ಕೊಡ್ರಿ, ನಾವು ಚಂದಾಗೆ ಹೇಳ್ತೀವಿ, ನಾವು ಅಪ್ಪಗಳು ಕೂಡ ಮೂವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ ಕಳೆದವ್ರು ಅದೀವಿ ಅಂತಂದ್ರೆ ಅಂದ್ರೆ ನಮ್ಮ ನಂಬರ್ ಎಲ್ಲಿ ಹೋಗ್ತೈತಿ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಅದರಲ್ಲಿಯೂ ನಾವು ದೂರ ದೂರವ್ರು ಯಾವಾಗಾರ ಬರೋರು, ದರ್ಶನ ಮಾಡ್ಕೊಳ್ಳೋರು, ಹೋಗೋರು. ನೀವು ಬಿಜಾಪುರದವರು ಇಲ್ಲಿದಿಲ್ಲೇ ದಿನ ಬರೋದು, ಮುಂಜಾನೆ ಎದ್ದು ಬಂದು ದಾರ್ಯಾಗ ಕುಂದ್ರುದು, ಮಧ್ಯಾಹ್ನದಾಗ ಬಂದು ದಾರ್ಯಾಗ ಕುಂದ್ರುದು, ಮತ್ತು ಸಂಜೆ ಮುಂದೆ ಬರೋದು, ಬಾಗಿಲಿ ಮುಂದೆ ಕುಂದ್ರುದು, ನಿಮ್ಗೆ ಚಟ ಬಿದ್ದಾವ. ಈಗ ಬೇಕಾದಷ್ಟು ಊರವ್ರು ಬರ್ಲಿ, ಒಬ್ಬರಿಗೆ ಜಾಗ ಬಿಡಂಗಿಲ್ಲ ಇವ್ರು ಬಿಜಾಪುರದವ್ರು. ಹಾ ಹಾ ಒಂದ್ ಇಂಚು ಸಹಿತ ಜಾಗ ಬಿಡೋದಿಲ್ಲ. ಮತ್ತು ಹುಡುಗರ್ನ ಮುಂದೆ ಕಳಿಸಿ ಹೋಗಿ ಜಾಗ ಹಿಡಿ ನಡಿ, ನಾವು ಬರ್ತೀವಿ ಹಿಂದಂತ ತಿಳ್ಕೊಂಡು. ಅಪ್ಪಗಳು ಬಂದಾರ ಅಂತ ಸುದ್ದಿ ಬಂತಂದ್ರೆ ಖಲಾಸ್, ಮನ್ಯಾನ ಕೆಲಸ ಅಲ್ಲಿದ ಅಲ್ಲೇ ಒಗದು ಓಡಿ ಬಂದು ದರ್ಶನ ಯಾವಾಗ ಮಾಡ್ಕೊಂಡು ಹೋದೀವಿ ಅಂತ ತಳಮಳ. ಆಮ್ಯಾಗ ಅಪ್ಪಗಳಿಂದ ಹೊಸ ಹೊಸದ್ ಏನ್ರ ಕೇಳ್ಬೇಕಿತ್ತಂದ್ರ ಅದನ್ನ ಬಿಜಾಪುರದಾಗ ಕೇಳ್ಬೇಕು. ಯಾಕ ಅಂತಂದ್ರ ಊರ್ ಹೊಸದಿತ್ತಂದ್ರ ಹಳಿದ್ ನಡೀತಿತ್ತು, ಊರ್ ಹಳಿದಿತ್ತಂದ್ರ ಹೊಸದ್ ಹಾಕ್ಬೇಕಾಕಿತ್ತು. ಬಿಜಾಪುರದವ್ರು ಭಾಗ್ಯವಂತರು ಯಾಕಂತಂದ್ರ ವರ್ಷದಾಗ ಒಂದ್ ತಿಂಗಳ ದೀಡ್ ತಿಂಗಳರ ಕೇಳ್ತಿದ್ರು. ಅಪ್ಪಗಳು ಹಿಂದ್ ಹೇಳಿದ್ದನ್ನು ಎಂದೂ ಮತ್ತೆ ಹೊಳ್ಳಿ ಆ ಇಲ್ಲಿ ಬಿಜಾಪುರದಾಗ ಹೇಳ್ತಿದ್ದಿಲ್ಲ. ಈ ಪೂರ್ವದಲ್ಲಿ ಬಿಜಾಪುರದಾಗ ಏನಾದ್ರೂ ಹೇಳಿದ್ರಂದ್ರ ಆ ಮಾತನ್ನು ಹೊಳ್ಳಿ ಮತ್ತೆ ಬಿಜಾಪುರದಾಗ ಹೇಳ್ತಿದ್ದಿಲ್ಲ. ಅದು ಎಷ್ಟು ಸ್ಟಾಕ್ ಇತ್ತು ದೇವ್ರೇ ಬಲ್ಲ, ಎಷ್ಟರ ತುಂಬ್ಕೊಂಡು ಬಂದಿದ್ರು, ಏನ್ ಬಂದಿದ್ರು, ಇರೋದ ನಲವತ್ತು ಕಿಲೋ ಇದ್ರು, ಇದ್ರ ಭಾರ ಎಷ್ಟು ಏನು ಹೆಂಗ ಗೊತ್ತಾಗ್ಲಿಲ್ಲ ಯಾರಿಗೆ. ಐವತ್ತು ವರ್ಷ ನಲವತ್ತು ಕಿಲೋ ರೀ. ನಮಗರ ಹೂ ಅಂತ ತಿನ್ಸೋದು, ಮತ್ತ ಮ್ಯಾಗ ಹೇಳೋದು ಬಹಳ ದಪ್ಪಾಗಬಾರ್ದು ಗುರುಗಳ ಅಂತ. ನಮಗ ಕಣಿತ ಕೊನಿತ ನಮಗ್ ಗೊತ್ತಾಗ್ಲಿಲ್ಲ. ತಾವರ ಇತಿ ಮಿತ್ಯಾಗ ಅಷ್ಟ ಉಣ್ಣೋದು, ನಮ್ಮನ್ನರ ಕುಂದ್ರಿಸಿ ಹೂ ಅಂತ ಉಣಸೋದು. ಉಣಿಸ್ ನಾವು ಒದ್ದಾಡಿದೀವಿ ಅಂತಂದ್ರ ಅವ್ರಿಗೆ ಬಹಳ ಸಮಾಧಾನ ಅನ್ಸೋದು. ಮತ್ತನ್ನೋರು ಪ್ರಕೃತಿ ಚಲೋ ಕಾಯ್ಕೋಬೇಕು, ಭಾಳ ದಪ್ಪ ಆಗ್ಬಾರ್ದು ಅಂತ ನಮಗ್ ಹೇಳೋರು. ಈ ನಮೂನೆ ಉಣಿಸಿ ನಮಗೇನ್ ಅನ್ಸೋದು, ಸಾಲ್ಯಾಗ ಒಂದ್ ಪಾಠ ಓದಿದ್ವಿ ನಾವ್, ಏನಂತ, ಆಡಿಗೆ ಹೂ ಅಂತ ತಿನ್ನಿಸ್ಬೇಕಂತ ಹೋತಿಗೆ, ಆದ್ರ ಅದ್ರ ಭಾರ ಹೆಚ್ಚ, ತೂಕ ಹೆಚ್ಚಾಗಬಾರ್ದಂತ. ಏನ್ ಮಾಡ್ಬೇಕು ಅಂದ್ರ ಹುಲಿ ಬಿಲ್ಲದ ಮುಂದೆ, ಹುಲಿ ಪಂಜರದ ಮುಂದೆ ಒಯ್ದು ಕಟ್ಟುದ, ಕಟ್ಟಿ ಹೂ ಅಂತ ತಿನ್ನಿಸೋದು. ಅದನ್ನ ನೋಡಿದ ಕೂಡಲೇ ಅಂಜ್ ಅಂಜ್ ಅಂಜಿ ಎಲ್ಲ ಕರಗ ಹೋಗುದು. ಅಪ್ಪಗಳ ಸಾನ್ನಿಧ್ಯ ಅಂತಂದ್ರೆ ನಮಗ್ ಹಂಗ ಇತ್ತು. ನಮಗ ಅನಸ್ತಿತ್ತು ನಾವು ಶಿವದ ಹತ್ರ ಅದೀವಿ ಅಂತ ಅಭಿಮಾನ ಅನಸ್ತಿತ್ತು ನಮ್ಗೆ. ಇಷ್ಟು ದೊಡ್ಡವರು, ಇಂಥ ತ್ಯಾಗಿಗಳು, ಇಂಥ ಜ್ಞಾನಿಗಳು, ಇಷ್ಟು ಶಾಸ್ತ್ರಗಳನ್ನ ಬಲ್ಲವರು, ಎಲ್ಲಕ್ಕೂ ಮಿಗಿಲಾಗಿ ಏನ್ ಮಾತಾಡ್ತಿದ್ರ ಅದ್ರಾಗ ಒಂದೂ ಸಹಿತ ಆಚರಣೆಯೊಳಗೆ ತಪ್ಪದಂಗಿರೋರು ನಾ ನೋಡಿದ್ದು ಒಬ್ಬರೇ ಒಬ್ಬರು. ಅಂಥವ್ರ ಸಾನ್ನಿಧ್ಯದೊಳಗೆ ಇರ್ತೀವಿ ಅಂತಂದಾಗ ಏನ್ ಉಂಡ್ರ ಹೆಂಗ್ ಪಚನ ಆಗೋದು? ಅದು ಅಂಜ್ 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 ಅಂಜಿ ನಾವು ಬಹಳ ಸ್ವಾಭಿಮಾನ ಅನಿಸ್ತೈತಿ ಇಂಥವ್ರ ಸಾನ್ನಿಧ್ಯದೊಳಗೆ ಬೆಳಿ. ನಮಗಂದ್ರ ನಿಮಗೂ ಎಲ್ಲರಿಗೂ ಅನ್ಸೈತಿ, ಯಾರಿಗೆಲ್ಲ ಅನ್ಸೈತಿ. ತಾವರ ಉಣ್ಣೋದು ಇಟ್ಟ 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 ಇಟ್ಟ. ಆದ್ರ ನಮ್ಮ ಮಂದಿನ ಉಣಿಸಿ ಮಂದಿ ಉಣಿಸೋದು ಮಾತ್ರ ಮಕ್ಕಳ. ಮತ್ತ ತಾವು ಉಡೋದು ಎಲ್ಲ ಬಟ್ಟೆ ಹಳಿದಾಗಿ ಜೀರ್ಣ ಆಗಿ ಹರಿದು ಮತ್ತೆ ಕೈಲೇ ಹೊಲ್ಕೊಂಡು ಉಟ್ಕೊಳ್ಳೋದು. ಬುದ್ಧಿ ಅವು ಭಾಳ ಹರಿದವ್ರಿ ಅಂದ ಕೂಡಲೇ ನಾವು ಪ್ರದರ್ಶನಕ್ಕೆ ಹಾಕೊಂಡಿಲ್ಲ ಬಟ್ಟಿ, ರಕ್ಷಣೆಗೆ ಹಾಕೊಂಡಿವಿ ಅನ್ನೋದು ನೆನಪಿನಾಗ ಇರ್ಲಿ ನಿಮ್ಗೆ ಅಂತ. ಬಟ್ಟಿ ಎರಡು ಉದ್ದೇಶದಿಂದ ಉಟ್ಕೋತಾರ ಮಂದಿ. ಒಂದ್ ಮಂದಿಗೆ ತೋರ್ಸಾಕ, ನಮ್ ನಿಮ್ಮಂಥವ್ರು ಎಲ್ಲರೂ, ಹೌದಲ್ಲ? ಅದೇ ಗ್ಯಾಂಗ ಇಲ್ಲಿ ಭಾಳ ಐತಿ, ತೊಂಬತ್ತೊಂಬತ್ತು ಪರ್ಸೆಂಟ್ ಐತಿ. ಅವ್ನ ಕಪಾಟ್ ತುಂಬ್ಯಾವ ಮನ್ಯಾಗ, ಯಾವ ಸಾಯ್ತಿನ ಬಿದ್ದಂದ್ರ ಒಂದು ಕೊಡಂಗಿಲ್ಲ ಅದ್ರಾಗ. ಯಾವಾಗ ಉಟ್ಕೊಂಡೇನು ಯಾರಿಗ್ ತೋರ್ಸೇನು, ಹಗಲು ರಾತ್ರಿ ಕನಸಾವ. ಅಪ್ಪಗಳು ನಮ್ಗೆ ಹೇಳಿದ್ದೇನು, ಇವು ತೋರ್ಸಾಕ ಹಾಕೊಂಡು ಅಲ್ಲ, ಶರೀರದ ರಕ್ಷಣೆಗೆ ಹಾಕೊಂಡು, ಇದು ನಿಮ್ ತಲೆಯಾಗಿರ್ಬೇಕು. ನಮ್ಮ ಮನ್ಯಾಗ ರೊಕ್ಕನ ರೊಕ್ಕ ತಿಜೋರ್ಯಾಗ ಉಳಿತೈತಿ. ಎಷ್ಟು ಸಾದಾ ಅಂದ್ರ ಆ ಸಹಜ ಜೀವನಕ್ಕ ಎಲ್ಲೆಲ್ಲಿ ಸಹಜತೆ ಅನ್ನೋದಿರ್ತೈತ ಅಲ್ಲಿ ಎಲ್ಲಿನೂ ಅದನ್ನ ಆ ಆಚರಿಸ್ಲಿಕ್ಕೆ ಅವ್ರು ಯಾವಾಗ್ಲೂ ಜಿಪುಣತನ ಮಾಡ್ಲೇ ಇಲ್ಲ. ಸಹಜತೆ ಎಷ್ಟಿತ್ತು ಅಂದ್ರೆ ಅಷ್ಟು. ಇನ್ನು ಅದಕ್ಕಿಂತ ಸಹಜತೆ ಜೀವನದೊಳಗೆ ಮತ್ತೆ ಯಾವ್ದಾರ ಇರ್ತೈತಿ ಅನ್ನೋದನ್ನ ನಮ್ಗೆ ಎಲ್ಲಿ ನೋಡಕ್ಕೂ ಆಗ್ಲಿಲ್ಲ. ಎಂತಿಂತಲ್ಲೇ ಕೃತ್ರಿಮತೆ ಕಾಣ್ತಿತ್ತು, ಅವರಲ್ಲಿ ಅದು ಎಂದೂ ಕಾಣ್ಲಿಲ್ಲ. ಅದನ್ನ ನಾವು ಕಲ್ಕೋಬೇಕು ಅಂತ ನಮ್ಗೆ ಯಾವಾಗ್ಲೂ ಅನಿಸ್ತಿತ್ತು. ನಾವೀಗ ಅಪ್ಪಗಳ ದೀಪ ಏನಪ್ಪ ನಮಗಾಗಿ ಬಿಟ್ಟು ಹೋದಂತ ದೀಪ ಏನು ಅಂತಂದ್ರೆ ಇವ ಅಂತ ನಾ ತಿಳ್ಕೊಂಡೆ. ಅಪ್ಪಗಳಿಗೆ ರಸ್ತಾದಾಗ ಹೋಗ್ತಿದ್ರು, ಹೋಗು ಹೊತ್ನ್ಯಾಗ ನಲವತ್ತು ನಲವತ್ತೈದು ವರ್ಷದಾಗ ನಲವತ್ತು ವರ್ಷದಾಗ ಒಮ್ಮೆ ರಸ್ತಾದ ಮ್ಯಾಗ ಉಗುಳಿದ್ದನ್ನು ನೋಡಿಲ್ಲ. ಮತ್ತೆ ಕೆಮ್ಮು ಇರ್ತಿತ್ತು, ಕಫ ಆಗ್ತಿತ್ತು, ಏನ ಆಗ್ತಿತ್ತು, ಒಮ್ಮೆ ಸಹಿತ ರಸ್ತಾದ ಮ್ಯಾಗ ಉಗುಳ್ಲಿಲ್ಲ. ಒಟ್ಟ ನೋಡಿಲ್ಲ ನಾವು, ರಸ್ತಾದ ಮ್ಯಾಗ ಉಗುಳಿದ್ದನ್ನ ನೋಡ್ಲಿಲ್ಲ. ವಾಕಿಂಗ್ ಹೋದಾಗ ಸಹಿತ.
ಎಷ್ಟೊತ್ತಿದ್ರು ಹಳ್ಳಿ ಇಲ್ಲಿಗೆ ಬರು, ಎಲ್ಲಿ ಸ್ಥಾನಕ್ಕೆ ಇರ್ತಾರ ಅಲ್ಲಿಗೆ ಹೋಗುದು. ಎಷ್ಟು ತಿಳ್ಕೊಂಡೇವು ಅಂತಂದ್ರೆ ನಮ್ಮ ಸಾರ್ವಜನಿಕ ಸ್ಥಳಗಳು ಎಷ್ಟು ಸ್ವಚ್ಛ ಆಗಲಕ್ಕಿಲ್ಲ. ಯಾಕಂದ್ರೆ ಪೇಂಟಿಂಗ್ ಕಾಂಟ್ರಾಕ್ಟ್ ತಗೊಂಡ್ ಮಂದಿ ಇದ್ರಾಗ ಭಾಳ ಐತಿ. ಸಾರ್ವಜನಿಕ ಶೌಚಾಲಯಗಳು, ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನು, ದವಾಖಾನಿ, ಆ ಜಿನ ಏರು ಹೊತ್ನ್ಯಾಗ ಇಳಿ ಹೊತ್ನ್ಯಾಗ ಮೂಲಿ ಕಂಬ ಹೆಂಗ ನಾಯಿಗಳು ಗಾಡಿ ಕಾರಣನ ಕಾಲು ಎತ್ತಿರ್ತಾವಲ್ಲ, ಎದಕ್ ಅನ್ನೋದು ಗೊತ್ತಾತ ಒಂದಾಕ್ ಮಾಡಾಕ. ನಿಮ್ ಗಾಡಿ ಹತ್ತಂದ್ರ ನೀವು ಗಾಡಿ ಯಾರ್ದೈತಾವೇನ್ ಲೆಕ್ಕ ಹಾಕುದಿಲ್ಲ, ದಡಕ್ಕನ ತಮ್ಮ ಕೆಲಸ. ಹಂಗ ನಮ್ಮೂ ಸಹಿತ ಕೆಲವೊಂದ್ ಹಿಂಗದಾವಲ್ಲ, ದಡಕ್ಕನ ಉಗುಳಿದ್ವ. ಯಾಕಂದ್ರೆ ಇವ್ರು ಕಾಂಟ್ರಾಕ್ಟ್ ತಗೊಂಡಾರ ಮುನ್ಸಿಪಾಲ್ಟಿ, ನಿಮ್ ಗಾಡಿ ಬಣ್ಣ ಮಾಡ್ತೀವಂತ. ತಿನ್ಬಾರ್ದು ಗುಟ್ಕಾ ತಿಂತಾವು, ಮತ್ ಎಲ್ಲಿ ಬೇಕಲ್ಲಿ ಪಿಚಕ್ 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 ಅಂತ ಉಗುಳ್ಕೊತ ಅಡ್ಡಾಡ್ತಾರೆ. ಅಪ್ಪಗಳು ಒಂದೂ ಸಾರಿ ಅವ್ರ ಜೀವನದಾಗ ನಾವು ನೋಡ್ಲಿಲ್ಲ, ಇಲ್ಲಿ ನಾವು ನೋಡಿದ್ದು ನಿರೀಕ್ಷೆ ಮಾಡಿದ್ದು. ಅಪ್ಪಗಳನ್ನ ಯಾರೇ ಎಷ್ಟೇ ರೋಷ ದ್ವೇಷ ಮಾಡ್ಲಿ, ಅವ್ರಿಗೆ ಬಹಳಾಗಿ ಅವ್ರ ಗಮನಕ್ಕೆ ಬರ್ತಿರ್ಲಿಲ್ಲ, ಬಂದ್ರು ಸಹಿತ ಅದ್ರ ಬಗ್ಗೆ ಗಮನ ಕೊಡ್ತಿರ್ಲಿಲ್ಲ. ಅವ್ರನ್ನ ಅವ್ರಕ್ಕಿಂತ ಮುಂಚೆನೆ ಬರ್ರಿ ಹೆಂಗದಿರಿ ಅಂತ ಹೇಳಿ ಮಾತಾಡಿಸಿ ಅವೆಲ್ಲ ನುಚ್ಚು ನೂರಾಗಿ ಹೋಗಿದ್ದು. ಆಮ್ಯಾಗ ಇನ್ನೊಂದು ನಾನು ನೋಡಿದ್ದಂದ್ರೆ ಏನು, ಅಪ್ಪಗಳ ಸುತ್ತಮುತ್ತ ಆಸ್ತಿಕರಿಗಿಂತ ನಾಸ್ತಿಕ್ ಗ್ಯಾಂಗ್ ಭಾಳ ಇರ್ತಿತ್ತು. ಆಸ್ತಿಕರ ಗ್ಯಾಂಗ್ ಐತಲ್ಲ, ನಾ ಅಂತಿದ್ದೆ ನೀವ್ಯಾಕ್ರೋ ಇಲ್ಲಿ ಬಂದಿರಿ, ಇವ್ರು ಒಬ್ರರಿ ನಮಸ್ಕಾರ ಮಾಡಂಗಿ ಜಗತ್ನಾಗಿದ್ದವ್ರು, ಅವನವನು ಅವ್ರು ಮೊದ್ಲ ಬೇಕು ಅಂತ ಅಡ್ಡಾಡೋರು ಅವ್ರ ಸ್ವಾಮಿಗಳಿಗೆ. ಅಲ್ಲಿ ನೀವ್ಯಾಕೋ ಇಲ್ಲಿ ಅಂದ್ರೆ ಇದು ಒಂದೇ ಜಾಗ ರೀ ನಮಗ್ ಬಗ್ಗಾಕ, ಮತ್ತೆ ಎಲ್ಲಿ ಜಾಗನೇ ಇಲ್ಲ. ಅವ್ರ ಮುಂದೆ ನಮಗಂತಿದ್ರು ನೋಡ್ರಿ, ನಮಗ್ ಹೆಂಗಾಗಲಕ್ಕಿಲ್ಲ ಹೇಳಕ್ಕ. ನಾಸ್ತಿಕರು ಸಹಿತ ಜ್ಞಾನ, ವಿಜ್ಞಾನ, ಸಂಸ್ಕೃತಿ ಇವುಗಳನ್ನು ಕುರಿತು ಚರ್ಚೆ ಮಾಡಿದ್ರ ಮುಂದ ತಿಂಗಳದಾಗ ಎಲ್ಲರಿಗಿಂತ ಮೊದ್ಲ ಈ ಬತ್ತಿ ಬಡ್ಕೊಂಡು ಕುಂದಿರ್ತಿದ್ದು. ಮುಂದೆ ಯಾಕ್ರೋ ಬದ್ಲಿ ಆದ್ರೆ ಕಾಣುತ್ತಾವ, ಹೋತ್ರ ಅದು ಹಳೆ ಐಶ್ವರ್ಯ ಹೋತ್ರಿ. ಇಂಥವ್ರು ಭಾಳ ಮಂದಿ ಅದಾರ, ನಾ ಈಗ ಹೆಸರು ಹೇಳೋದಿಲ್ಲ. ಇಲ್ಲಿ ಹೋದಾವು, ಮತ್ ಬೇರೆ ಬೇರೆ ಕಡೆ ಹೋದಾವು. ನಮ್ ಕಡೆ ದೊಡ್ಡ ಲಿಸ್ಟ್ ಐತೆ ಅವ್ ಕೊರ್ದೊಂದು. ಬುದ್ಧಿಯವರ ಸಾನ್ನಿಧ್ಯದೊಳಗೆ ಬಂದ್ರಂತಂದ್ರ ಪರಿವರ್ತನೆ ಆಗ್ಬಿಟ್ಟು ಅವ್ರ ಜೀವನನ ಒಂದು ದೊಡ್ಡ ದರ್ಶನ ಶಾಸ್ತ್ರ. ಅವ್ರನ್ನ ಪಡೆದವರು ಬಿಜಾಪುರದವರು. ನೀವು ಬರೇ ನೀವು ಅಷ್ಟ ಅಲ್ಲ, ಎಲ್ಲರೂ. ನಿಮ್ಮೂರಾಗ ಎಷ್ಟು ಒಂದು ತಿಂಗಳು ಇರ್ತಿದ್ರ ಅಟ್ಟ, ಹನ್ನೊಂದು ತಿಂಗಳು ಹೊರಗೆ ಇರ್ತಿದ್ರ, ಅದಕ್ಕೆ ತಿಳ್ಕೊರ್ ನೀವು. ಮತ್ತಿರ್ಲಿಲ್ಲ ಅಂದ್ರೆ ನಿಮ್ಮ ಒಳಗೆ ಏನ್ರ ಹೊಕ್ಕೆತ್ತು ಗಾಳಿ. ನಾವು ಭಾಳ ದೊಡ್ಡವ್ರು, ನಾವು ಭಾಳ ದೊಡ್ಡವ್ರು, ಮೊದ್ಲ ಬರಗಾಲ ನಾಡ್ ನೀವು ಕೆಲಸ ಇಲ್ಲ ಬೊಗಸಿಲ್ಲ. ಮತ್ತೆ ಯಾರು ಅನ್ನೋರು ನೀವು ಇಲ್ಲೇ ಇದ್ರಲ್ರಿ ಮೊದಲ, ತನ್ನು ಪಕ್ಕಿದ್ರಾಗ ಯಾರು ನಿಮ್ಮ ಎಲ್ಲ ಚಟ ನನ್ಗೆ ಗೊತ್ತದಲ್ಲ, ನಾನು ಇಲ್ಲೇ ಇದ್ದು ಹೋಗಿಲ್ಲ ಸುಮ್ಮ ಅನ್ನೋದಪ್ಪ. ಬಹಳ ಜನರನ್ನ ತಯಾರು ಮಾಡಿದ್ರು ನಮ್ಮಂಥವ್ರನ್ನ, ನಿಮ್ಮಂಥವ್ರನ್ನ ತಯಾರು ಮಾಡಿದ್ರು. ಮನಿಗೆ ಮನಿನೇ ಬದ್ಲಿ ಆದವು, ಊರ್ಗ್ ಊರ ಬದ್ಲಿ ಆದವ್ರಿ. ಹೊಳಸಾಲ್ ಊರುಗಳು ವರ್ಷ ಒಂದೊಂದು ಕೊಲೆ ಹಾಕಿದ್ವು ಆ ಊರುಗಳಾಗ. ಜೂಗಳ, ಕೃಷ್ಣ ಕಿತ್ತೂರು, ಐನಾಪುರ, ಶಾಪುರ, ಮಂಗಾವತಿ, ಧರ್ಮದ ಗಂಧ ಇರ್ಲಿಲ್ಲ ಊರುಗಳಾಗ. ಅಲ್ಲಿ ಮನೆ ಮನ್ಯಾಗ ಅಧ್ಯಾತ್ಮದ ಸುಗಂಧ ಹರಡಿತು. ಈಗೂನು ಐತಿ. ಮೂರ್ ಮೂರ್ ಪೀಳಿಗೆ ಆಗ್ಯಾವ. ಮನ್ಯಾಗ ಅಜ್ಜಿದ್ದ, ಮಗ ಹೋದ, ಮೊಮ್ಮಗ, ಮರಿಮಕ್ಳದಾರ. ಕೇಳಲಾರ್ದ ಏನು ಮಾಡಂಗಿಲ್ಲ. ಆಶ್ರಮಕ್ಕೆ ಬಂದು, jnanayogashrama ಕ್ಕೆ ಬಂದು ಕೇಳಲಾರ್ದ ಏನು ಮಾಡಂಗಿಲ್ಲ. ಊರ್ ಒಳಗೆ ಇವತ್ತೂ ಸಹಿತ ಜಗಳ ಜೂಟಿ ಕಡಿಮೆ ಅದಾವ. ಅಪ್ಪಗಳು ಒಂದ್ ಸಾರಿ ನಾವು ಆಶ್ ಮಲ್ಲಿಕಾರ್ಜುನ ಅಪ್ಪಗಳದು ಇತಿಹಾಸ ಚರಿತ್ರೆ ಬರಿಬೇಕು ಅಂತ ಬಂದಾಗ ಅಪ್ಪಗಳ ಹೇಳಿದ್ರು, ಮಲ್ಲಿಕಾರ್ಜುನ ಅಪ್ಪಗಳು ಈ ಕೃಷ್ಣಾ ನದಿ ದಂಡಿ ಮ್ಯಾಗ ಇಂಥ ಕ್ರಾಂತಿಕಾರ ಕಾರ್ಯಗಳನ್ನು ಭಾಳ ಮಾಡಿದ್ರು, ಅದನ್ನ ನೀವು ಅದ್ರೊಳಗೆ ಉಲ್ಲೇಖ ಮಾಡ್ರಿ, ಮುಂದಿನವ್ರಿಗೆ ಏನಾದರೂ ದಾರಿದೀಪ ಆದೀತು. ಅಂದ್ರ ನಾವು ಹೋಗಿ ಬರೇ ಭಾಷಣ ಮಾಡಿ ಹುಗ್ಗಿ ಜಡದು ಹೋದ್ರಂತಂದ್ರ ನಾವು ಭಾಷಣ ನಾವು ಪ್ರವಚನ ಮಾಡೋರು ಅವ್ರು ಬಂದು ಮಸ್ತ್ ಪ್ರಸಾದ ತಗೊಂಡು ಹೋದ್ರಂತ ಹಿಂಗ ಆಗ್ಬಾರ್ದು. ಊರ್ಗೂರ ಬದ್ಲಿ ಆಗ್ಬೇಕು. ಒಂದ್ ತಿಂಗಳ ಅಪ್ಪಗಳು ಊರಾಗಿದ್ರಂದ್ರ ಏಳು ಚಟ ಬದಲಿ ಹಾಕಿದ್ದು, ಕುಂಡ್ರು ಚಟ ಬದ್ಲಿ ಹಾಕಿದ್ದು, ತಿನ್ನು ಚಟ ಬದ್ಲಿ ಹಾಕಿದ್ದು, ನೋಡು ಚಟ ಬದ್ಲಿ ಅದು, ಕೇಳು ಚಟ ಬದ್ಲಿ ಅದು. ನಾವು ತಿಂಗಳದೊಳಗ ಏನಿದ್ದೀವಿ ಏನಾದೀವಿ ಅಂತ ಊರವ್ರಿಗೆ ಬದಲಾದದ್ದು ಗೊತ್ತಾಕ್ಕಿದ್ದಿಲ್ಲ. ಅಷ್ಟು ಊರು ಪರಿವರ್ತನೆ ಆಗ್ತಿತ್ತು. ಯಾವ್ದು ಬೇಕಾದ ಊರಾಗ ಹೋಗ್ಲಿ ಅಪ್ಪ, ಅದಕ್ಕಂತ ಅಪ್ಪಗಳು ತಿಂಗಳಿಗಿಂತ ಕಡಿಮೆ ಯಾವ ಊರಾಗೂ ಇರ್ತಿತ್ತು. ಸಣ್ಣ ಸಣ್ಣ ಮಕ್ಕಳಿಗೆ ಸಹಿತ ಚಿಂತನದೊಳಗ ಕೂಡಿಸಿ ಅವ್ರ ಕಡಿಮೆ ಮಾಡಿಸ್ತಿದ್ರು, ಆಟ ಆಡಿಸ್ತಿದ್ರು. ಅಬಾಲ ವೃದ್ಧರು ಎಲ್ಲರೂ ಅಪ್ಪಗಳು ಬಂದಾರಂದ್ರ ಊರಿಗೂರ ಹಬ್ಬ. ಹಬ್ಬದಾಗ ಇಡೀ ಊರ ಹೆಂಗ್ ಬದ್ಲಿ ಆಕಿತ್ ಹೇಳಕ್ ಆಗ್ತಿಲ್ಲ ಅಂತ ಐಶ್ವರ್ಯ ಅದು ಈಗೂನು ಎಲ್ಲರ ಮನುಷ್ಯನೊಳಗ್ ಕೊಟ್ಟಾರ. ಇಲ್ಲಿದ್ದಂತ ಸನ್ಯಾಸಿಗಳ ಹೃದಯದಲ್ಲಿ ಹಾಕಿ ಹೋಗ್ಯಾರ.